ಎರಡು ಸಾವಿರ ಇಪ್ಪತ್ತೈದರ ಚಂದ್ರಗ್ರಹಣ ಕುರುಹುಗಳು, ಮೈತ್ಸ್ ಮತ್ತು ಜನಮತ. ಪರಿಚಯ. ಚಂದ್ರಗ್ರಹಣವನ್ನು ವಿಜ್ಞಾನವು ಸೂರ್ಯ, ಭೂಮಿ ಹಾಗೂ ಚಂದ್ರನ ನಡುವಿನ ಸರಳ ಭೌತಿಕ ಪ್ರಕ್ರಿಯೆ ಎಂದು ವಿವರಿಸುತ್ತದೆ. ಭೂಮಿ ತನ್ನ ನೆರಳನ್ನು ಚಂದ್ರನ ಮೇಲೆ ಬೀರುವ ಸಮಯವನ್ನು ನಾವು ಚಂದ್ರಗ್ರಹಣ ಎಂದು ಕರೆಯುತ್ತೇವೆ. ಆದರೆ ಪುರಾತನ ಕಾಲದಿಂದಲೂ ಚಂದ್ರಗ್ರಹಣವನ್ನು ಕೇವಲ ವಿಜ್ಞಾನಿಯ ದೃಷ್ಟಿಕೋನದಿಂದ ನೋಡಲಾಗಲಿಲ್ಲ. ಜನರು ಇದರಲ್ಲಿ ದೈವಿ ಶಕ್ತಿ, ಶಾಪೋನುಗ್ರಹ, ಶುಭ ಅಶುಭ ಮುಂತಾದ ಅಂಶಗಳನ್ನು ಜೋಡಿಸಿಕೊಂಡಿದ್ದಾರೆ. ಎರಡು ಸಾವಿರ ಇಪ್ಪತ್ತೈದರ ಸೆಪ್ಟೆಂಬರ್ ಏಳರಂದು ಸಂಭವಿಸಲಿರುವ ಪೂರ್ಣ ಚಂದ್ರಗ್ರಹಣಕ್ಕೂ ಹಲವು ಮಿತ್ಗಳು, ಕುರುಹುಗಳು ಹರಿದಾಡುತ್ತಿವೆ. ಒಂದು. ರಾಹು ಕೇತು ಕತೆ. ಹಿಂದೂ ಪುರಾಣಗಳಲ್ಲಿ ಚಂದ್ರಗ್ರಹಣದ ಮುಖ್ಯ ಕಾರಣವಾಗಿ ರಾಹು ಮತ್ತು ಕೇತುಗಳ ಕಥೆಯನ್ನು ಹೇಳಲಾಗುತ್ತದೆ. ಸಮುದ್ರಮಥನದ ವೇಳೆ ಅಮೃತವನ್ನು ಕದಿಯಲು ಬಂದ ರಾಹುವಿಗೆ ವಿಷ್ಣುವಿನ ಸುದರ್ಶನ ಚಕ್ರ ತಲೆ ಕತ್ತರಿಸಿತು. ತಲೆಯಾದ ರಾಹು, ದೇಹವಾದ ಕೇತು ಸ್ವತಂತ್ರ ಗ್ರಹಗಳಾಗಿ ಆಕಾಶದಲ್ಲಿ ವಾಸಿಸುತ್ತವೆ. ಅವರು ಸೂರ್ಯ ಚಂದ್ರನ ಮೇಲೆ ಸಮಯಾಸಮಯದಲ್ಲಿ ಪ್ರತೀಕಾರವಾಗಿ ತಿಂದು ಬಿಡುತ್ತಾರೆ ಎಂದು ಪುರಾಣ ನಂಬಿಕೆ. ಎರಡು ಸಾವಿರ ಇಪ್ಪತ್ತೈದರ ಚಂದ್ರಗ್ರಹಣಕ್ಕೂ ಜನರು ಇದೇ ಪೌರಾಣಿಕ ಕಾರಣವನ್ನು ನಂಬಿ ರಾಹು ಕೇತು ಚಂದ್ರನನ್ನು ನುಂಗುತ್ತವೆ ಎಂದು ಹೇಳುತ್ತಾರೆ. ಎರಡು. ಗರ್ಭಿಣಿಯರಿಗೆ ಅಪಶಕುನ. ಭಾರತದ ಗ್ರಾಮೀಣ ಭಾಗಗಳಲ್ಲಿ ಚಂದ್ರಗ್ರಹಣ ಸಮಯದಲ್ಲಿ ಗರ್ಭಿಣಿಯರು ಹೊರಗೆ ಬರಬಾರದು ಎಂಬ ನಂಬಿಕೆ ಶಕ್ತಿಯಾಗಿದೆ. ಹೊಟ್ಟೆಯಲ್ಲಿರುವ ಮಗುವಿಗೆ ಏ ಕಲೆ ಬರುವುದು, ಹುಟ್ಟಿದ ಮಗುವಿನ ಅಂಗಗಳಲ್ಲಿ ವೈಕಾರ ಉಂಟಾಗುವುದು, ಶಾಪಿತ ಜನನವಾಗುವುದು, ಇಂತಹ ಕಥೆಗಳು ಪ್ರಚಲಿತ. ಎರಡು ಸಾವಿರ ಇಪ್ಪತ್ತೈದರ ಚಂದ್ರಗ್ರಹಣಕ್ಕೂ ಅನೇಕರು ಗರ್ಭಿಣಿಯರಿಗೆ ಓದಿ ಕುಳಿತುಕೊಳ್ಳಿ, ಹೊರಗೆ ಹೋಗಬೇಡಿ, ಕತ್ತಿ ಅಥವಾ ಸೂಜಿ ಮುಂತಾದ ತೀಕ್ಷ್ಣ ವಸ್ತುಗಳನ್ನು ಮುಟ್ಟಬೇಡಿ ಎಂದು ಸಲಹೆ ನೀಡಬಹುದು. ಮೂರು. ಆಹಾರ ನಿಷೇಧ. ಗ್ರಹಣದ ಮುನ್ನ ಜನರು ಆಹಾರ ಸೇವನೆ ಮಾಡಬಾರದು ಎಂಬ ಪುರಾತನ ನಂಬಿಕೆ ಇಂದಿಗೂ ಜೀವಂತವಾಗಿದೆ. ಗ್ರಹಣದ ವೇಳೆಯಲ್ಲಿ ಆಹಾರ ವಿಷವಾಗುತ್ತದೆ. ಚಂದ್ರನ ಬೆಳಕು ಅಶುದ್ಧವಾಗಿರುತ್ತದೆ. ಹಾಲು, ಹಣ್ಣು, ಅನ್ನ ಇತ್ಯಾದಿ ತಿನ್ನುವುದರಿಂದ ರೋಗ ಬರುತ್ತದೆ. ಅದಕ್ಕಾಗಿ ತುಳಸಿ ಎಲೆ ಅಥವಾ ದರ್ಬೆ ಹಾಕಿ ಆಹಾರವನ್ನು ಏ ರಕ್ಷಿಸಿಕೊಳ್ಳುವ ಪದ್ಧತಿ ಮುಂದುವರಿಯುತ್ತದೆ. ಎರಡು ಸಾವಿರ ಇಪ್ಪತ್ತೈದರ ಚಂದ್ರಗ್ರಹಣಕ್ಕೂ ಈ ಮಿತ್ ಜನರಲ್ಲಿ ಹೆಚ್ಚು ಕೇಳಿಸಿಕೊಳ್ಳಬಹುದು. ನಾಲ್ಕು. ಪಿತೃಗಳ ಆಶೀರ್ವಾದ ಅಥವಾ ಶಾಪ. ಕೆಲವು ಪುರಾಣಗಳಲ್ಲಿ ಗ್ರಹಣವನ್ನು ಪಿತೃಗಳು ಆಕ್ರೋಶಿಸುವ ಸಮಯ ಏವೆಂದು ಹೇಳುತ್ತಾರೆ. ಗ್ರಹಣದ ವೇಳೆ ತೀರ್ಥಸ್ನಾನ, ದಾನಧರ್ಮ ಮಾಡಿದರೆ ಪಿತೃಗಳು ಸಂತೋಷಪಡುವರು ಎಂಬ ನಂಬಿಕೆ ಇದೆ. ಅದೇ ವೇಳೆ ಯಾವುದೇ ಕೆಟ್ಟ ಕೆಲಸ ಮಾಡಿದರೆ ಪಿತೃಗಳ ಶಾಪ ಬರುತ್ತದೆ ಎಂಬ ಭಯವೂ ಇದೆ.
Thank for watching my channel. If you like the video, please subscribe to my channel.